ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ತೊಗರಿ ಬೆಲೆಗಳ ಪೂರ್ತಿ ವಿವರಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ ಫೆಬ್ರವರಿ 26. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ಅಫಜಲಪುರ ಮಾರ್ಕೆಟಿಯಲ್ಲಿ ತೊಗರಿಯನ್ನು ನೋಡ್ತಿದ್ದೀವಿ. ಕಡಿಮೆ ಬೆಲೆ ಒಂದು 10,000, ಹೆಚ್ಚಿನ ಬೆಲೆ 10,292, ಮಧ್ಯಸ್ಥ ಬೆಲೆ 10,150. ಕಲಬುರಗಿ ಮಾರ್ಕೆಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 9,625, ಮ್ಯಾಕ್ಸಿಮಮ್ ಬೆಲೆ 10,323, ಮಧ್ಯಸ್ಥ ಬೆಲೆ 10,210. ಗದಗ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ, ಕಡಿಮೆ ಬೆಲೆ 5,424, ಮ್ಯಾಕ್ಸಿಮಮ್ ಬೆಲೆ 6,737, ಮಧ್ಯಸ್ಥ ಬೆಲೆ 6,208. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 9,800, ಮ್ಯಾಕ್ಸಿಮಮ್ ಬೆಲೆ, ಹೆಚ್ಚಿನ ಬೆಲೆ ಬಂದು 10,171, ಮಧ್ಯಸ್ಥ ಬೆಲೆ 10,000. ಬೀದರ್ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 8,625, ಮ್ಯಾಕ್ಸಿಮಮ್ ಬೆಲೆ ಬಂದು 10,425, ಮಧ್ಯಸ್ಥ ಬೆಲೆ 9,886. ಯಾದಗಿರಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ ಕನಿಷ್ಠ ಬೆಲೆ ಬಂದು, ಕಡಿಮೆ ಬೆಲೆ 7,809, ಮ್ಯಾಕ್ಸಿಮಮ್ ಬೆಲೆ, ಹೆಚ್ಚಿನ ಬೆಲೆ ಬಂದು 10,359, ಮಧ್ಯಸ್ಥ ಬೆಲೆ 9,628. ರಾಯಚೂರು ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ ಕನಿಷ್ಠ ಬೆಲೆ 7,089, ಮ್ಯಾಕ್ಸಿಮಮ್ ಬೆಲೆ 10,333, ಮಧ್ಯಸ್ಥ ಬೆಲೆ 10,055. ಇನ್ನು ಬಿಳಿ ತೊಗರಿ ಕನಿಷ್ಠ ಬೆಲೆ 6,969, ಗರಿಷ್ಠ ಬೆಲೆ 9,889, ಮಧ್ಯಸ್ಥ ಬೆಲೆ 7,869. ಇನ್ನು ಶಹಾಪುರ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 8,060, ಗರಿಷ್ಠ ಬೆಲೆ 9,890, ಮಧ್ಯಸ್ಥ ಬೆಲೆ 8,669. ಹುಬ್ಬಳ್ಳಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 1,609, ಗರಿಷ್ಠ ಬೆಲೆ 5,941, ಮಧ್ಯಸ್ಥ ಬೆಲೆ 4,119. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ತೊಗರಿ ಬೆಲೆಗಳು ದಿನಾಂಕ ಫೆಬ್ರವರಿ 26. ಇಲ್ಲಿ ಅತ್ಯಧಿಕವಾಗಿ ನೋಡಿದರೆ 10,425 ಗರಿಷ್ಠವಾಗಿ ಬೀದರ್ ಮಾರ್ಕೆಟಲ್ಲಿ ಗರಿಷ್ಠವಾಗಿ ರೇಟು ಹೋಗಿದೆ ಅಂತ ಹೇಳ್ಬೋದು. ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.